ಗ್ರಂಥಾಂತರಂಗದಲ್ಲಿ ಡಾಕ್ಟರ್ KS Narayanachar ಇವರು ಬರೆದ ಶ್ರೀ ರಾಮಾಯಣ ಪಾತ್ರ ಪ್ರಪಂಚ ರಾಮಾಯಣ ರೋಚಕ ಕಥಾಮಾಲಿಕೆ 1, 6ನೆಯ ಅಧ್ಯಾಯ, ಭರತನ ಪಾತ್ರದ ಪರಿಚಯದ ಮುಂದುವರೆದ 4ನೆಯ ಭಾಗ. ಮಾತೃದೇವೋ ಭವ ಎಂಬುದು ಉಳಿದ ಧರ್ಮಗಳಂತೆ ಸಾಮಾನ್ಯ ಧರ್ಮ ಮಾತ್ರವೇ. ಪತಿತೆಯಾದರೂ ಸೂಳೆಯಾದರೂ ತಾಯಿಗೆ ಮಗನು ತಾನೇ ಸ್ವತಃ ಅಂತ್ಯ ಸಂಸ್ಕಾರ ಮಾಡಬೇಕೆಂದು ಧರ್ಮಶಾಸ್ತ್ರಕಾರರು ಹೇಳಿರುವುದು ಆತ್ಮ ಸಂಬಂಧಿಯಾದ ಪರಗತಿಗೆ ಮಗನು ಕೃತಕೃತ್ಯ ಬಾಹಿರನಾಗಬಾರದೆಂಬ ಭಾವದಲ್ಲಿ, ಅವಳು ಮಾಡಿದ್ದಕ್ಕೆಲ್ಲ ಮಗನ ಮನ್ನಣೆ ಇರಲೇಬೇಕೆಂಬ ಭಾವದಲ್ಲಿ ಅಲ್ಲ. ಒಂದು ರಾಷ್ಟ್ರದ ಭವಿತವ್ಯಕ್ಕೆ ಗಂಡಾಂತರ ತಂದೊಡ್ಡಿದವಳನ್ನು, ಗಂಡನನ್ನೇ ಪರೋಕ್ಷವಾಗಿ ಕೊಂದವಳನ್ನು, ಧರ್ಮಪ್ರಭುವನ್ನು ಕಾಡು ಪಾಲು ಮಾಡಿದವಳನ್ನು, ತನ್ನ ತಪ್ಪಿನ ಯಾವಲೇಶದ ಅರಿವೂ ಇಲ್ಲದೆ ಈ ಅನರ್ಥಗಳನ್ನು ಕಂಡು ಹಿಗ್ಗಿ ಇದನ್ನೆಲ್ಲ ನಿನ್ನ ಸಲುವಾಗಿ ನಾನೇ ಮಾಡಿದೆ ಎಂದು ಆಡುವ ಬೇಜವಾಬ್ದಾರಳನ್ನು ಬೈಯದೆ ಪೂಜಿಸಬೇಕಿತ್ತೇ? ಇತರರು ಅವಳನ್ನು ಬೈದರೂ ತಾನು ಬಾಯಿ ಮುಚ್ಚಿಕೊಂಡಿರಬೇಕಿತ್ತೇ? ಶಾಸ್ತ್ರಿಗಳ ಅತಿರೇಕವಾದವನ್ನು ಒಪ್ಪುವುದು ಕಠಿಣ. ರಾಷ್ಟ್ರದ ಮಾಜಿ ಪ್ರಧಾನಿಯಾದ ಒಬ್ಬರನ್ನು ಬಾಂಬ್ ಸ್ಫೋಟದಿಂದ ಸಿಡಿಸಿಕೊಂದವಳು ಜೀವಂತವಾಗಿ ಸಿಕ್ಕಿದ್ದರೆ ಹೆಂಗಸು ಎಂಬ ಕಾರಣದಿಂದ ನಮ್ಮ ನ್ಯಾಯಾಲಯ ಬಿಟ್ಟು ಬಿಡುತ್ತಿತ್ತೇ, ಬಿಡಬೇಕಿತ್ತೇ? ಆ ನ್ಯಾಯಾಲಯಕ್ಕೆ ಆ ಘಾತಕಿಯ ಮಗನೇ ಮುಖ್ಯ ನ್ಯಾಯಾಧೀಶನಾಗಿದ್ದರೆ ಏನು ಮಾಡಬೇಕಿತ್ತು? ತಾಯಿ ಎಂದು ಬಿಟ್ಟಿದ್ದರೆ ಲೋಕ ಛೀ ಎನ್ನುತ್ತಿರಲಿಲ್ಲವೇ? ಬ್ರಿಟಿಷರದೇ ಆಗಲಿ ನಮ್ಮದೇ ಆಗಲಿ ನ್ಯಾಯದಾನ ಪದ್ಧತಿಗೆ ಮಾನವೀಯತೆಯ ಮಿತಿ ಎಷ್ಟು ಹಾಕಿದರೂ ಇಡೀ ರಾಷ್ಟ್ರವೇ ತಲ್ಲಣಿಸುವ ಅರಾಜಕವಾಗುವ ಪ್ರಸಂಗಗಳಿಗೆ ಕಾರಣರು ಅಮಾಯಕ ಜನರ ಹತ್ಯೆ ಸಂಚುಗಳಲ್ಲಿ ಭಾಗಿಯಾದ ಸ್ತ್ರೀಯರನ್ನು ಹೇಗೆ ನಡೆಸಿಕೊಳ್ಳಬೇಕೆಂಬುದನ್ನು ಇಂದು ಹೇಗೆ ನೋಡುತ್ತೇವೆ? ರಾಮ ಕಾಡಿಗೆ ಹೋಗಿ ಆಗಿತ್ತು, ದಶರಥ ಸತ್ತಿದ್ದ. ಕೈಕೇಯಿಯ ಪ್ರಕಾರವೇ ನೋಡಿದರೂ ಆಗ ಭರತನೇ ರಾಜ್ಯಕ್ಕೆ ವಾರಸುದಾರ, ಭಾವಿ ರಾಜ, ಕಿಂಗ್ ಡೆಸಿಗ್ನೇಟ್. ವಸಿಷ್ಠರು ಯಾವ ತೀರ್ಪನ್ನೂ ಇತ್ತಿರಲಿಲ್ಲ. ಅವರೇ ಕೈಕೇಯಿಯನ್ನು ಗಡಿಪಾರು ಮಾಡಬಹುದಿತ್ತೇನೋ, ಆದರೆ ರಾಜ್ಯ ಕಾರ್ಯದಲ್ಲಿ ಪ್ರವರ್ತಿಸಲಿಲ್ಲ. ಭರತ ಈಗ ದೊರೆಯ ಸ್ಥಾನದಲ್ಲೇ ಇದ್ದ. ಕಿರೀಟವನ್ನು ಧರಿಸಿರಲಿ ಬಿಡಲಿ, ಕೈಕೇಯಿಯು ಈಗ ಅಪರಾಧಿ ಸ್ಥಾನದಲ್ಲಿ ಇರುವವಳಿಗೆ ಕೊನೆಯ ಪಕ್ಷ ವಾಗ್ದಂಡವೂ ಬೇಡ. ಕ್ರೂರ ಶಿಕ್ಷೆಯನ್ನೇ ನ್ಯಾಯವಾಗಿ ನೀಡಬೇಕಾದಾಗ ಕೇವಲ ಮಾತಿನಿಂದ ದಂಡಿಸಿ ರಾಮನೇನು ಭಾವಿಸುವನೋ ಎಂದಂಜಿ ಹೆಚ್ಚಿನ ಶಿಕ್ಷೆ ಕೊಡದೇ ಬಿಟ್ಟದ್ದು ಮಾನವೀಯವೇ ಅಲ್ಲವೇ? ಭರತ ಅತ್ಯಂತ ಜಾಗರೂಕನಾಗಿ ಬಹು ಸಂಯಮದಿಂದಲೇ ವರ್ತಿಸಿದನೆಂಬುದು ನಿಷ್ಪಕ್ಷಪಾತ ಭಾವದಿಂದ ನೋಡಿದಾಗ ಕಾಣುವ ಸತ್ಯ.
ಸರಿಯಾದ ಕ್ರಮದಲ್ಲೇ ದಶರಥನೂ ಬದುಕಿದ್ದು ರಾಮನೇ ಪ್ರೀತಿಯಿಂದ ನಿರ್ಬಂಧಪೂರ್ವಕವಾಗಿ ನೀಡಿದ್ದು. ಭರತ ರಾಜ್ಯವಾಳಿದ್ದರೆ ಖಂಡಿತ ಬಹುದಿಟ್ಟವಾಗಿ ದಕ್ಷತೆಯಿಂದ ಆಳುತ್ತಿದ್ದನೆನ್ನಬೇಕು. ಉತ್ತಮ ಪ್ರಭುವಿನ ಲಕ್ಷಣಗಳೆಲ್ಲ ಅವನಲ್ಲಿದ್ದವು. ಧೀರ ಭಾವ, ಮನಸ್ಥೈರ್ಯ, ಇಂದ್ರಿಯ ನಿಗ್ರಹ, ಶೀಘ್ರ ತೀರ್ಮಾನ ಸಾಮರ್ಥ್ಯ, ಪ್ರಜಾ ದುಃಖ ಸಹ ಸಂವೇದನೆ, ಸೂಕ್ಷ್ಮ ಅರಿವು, ತ್ಯಾಗ ಭಾವನೆ, ವೈರಾಗ್ಯ, ದೀರ್ಘದರ್ಶಿತ್ವ, ಧರ್ಮನಿಷ್ಠೆ, ಗುಣಕ್ಕೆ ಪೂಜ್ಯತೆ ಸಲ್ಲಿಸುವ ನಿರ್ಮತ್ಸರ ಭಾವ, ಹಿತ್ತಾಳೆ ಕಿವಿಯಲ್ಲದೆ ತಾನೇ ವಿಷಯ ತಿಳಿದು ಮಥಿಸಿ ಸ್ವಂತ ನಿರ್ಧಾರಕ್ಕೆ ಬರುವ ಸಾಮರ್ಥ್ಯ, ಪರಂಪರೆಯಲ್ಲಿ ಶ್ರದ್ಧೆ, ಇವೆಲ್ಲಕ್ಕೆ ಬೇಕಾದ ತತ್ವಾರ್ಥ ಚಿಂತನೆ, ದಂಡ್ಯರನ್ನು ನಿರ್ದಾಕ್ಷಿಣ್ಯವಾಗಿ ಅವರು ಯಾರೇ ಆದರೂ ಸರಿ ದಂಡಿಸುವ ದಿಟ್ಟತನ, ನಿಷ್ಪಕ್ಷಪಾತ ಬುದ್ಧಿ, ಒಟ್ಟಿನಲ್ಲಿ administrative ability, sagacity, wisdom, foresight, patience, benevolence ಇತ್ಯಾದಿ ಇಂದಿಗೂ ಹೇಳುವ ಈ ಎಲ್ಲ ಅಮೋಘ ಉಜ್ವಲ ರಾಜಗುಣಗಳೂ ಅವನಲ್ಲಿದ್ದವು. ಅವನ ಚಾರಿತ್ರ್ಯಕ್ಕೆ ಮಸಿ ಬಳೆದ ತಾಯಿ ಎಂಥ ತಾಯಿ! ಲಕ್ಷ್ಮಣ ಆಶ್ಚರ್ಯಪಡುವುದು ಸರಿಯಾಗಿಯೇ ಇದೆಯಲ್ಲವೇ? ಭರ್ತ ದಾಶರಥೋ ಯಸ್ಯಾಹ ಸಾಧುಶ್ಚ ಭರತಃ ಸುತಃ ಕಥಂ ನು ಸಾಂಬಾ ಕೈಕೇಯಿ ತಾದೃಶಿ ಕ್ರೂರದರ್ಶಿನಿ. ಅರಣ್ಯ ಪರ್ವದ 16ನೇ ಸ್ಕಂದ 35ನೇ ಶ್ಲೋಕ. ಯಾವಳ ಗಂಡನು ದಶರಥನೋ ಗುಣವಂತನೋ, ಯಾವಳ ಮಗನು ಸಾಧುವಾದ ಭರತನೋ, ಅಂಥವಳು ನಮ್ಮ ಆ ತಾಯಿ ಕೈಕೇಯಿಯು ಎಷ್ಟು ದುರ್ದೃಷ್ಟಿಯ ಕ್ರೂರಿ ಆಗಿರುವುದೇ ಏನಾಶ್ಚರ್ಯ! ಜೀವನದಲ್ಲಿ ಇಂತಹ ಆಶ್ಚರ್ಯಗಳಿರುವುದರಿಂದಲೇ ಸತ್ಯವು ಕಲ್ಪನೆಗಳಿಂದ ವಿಚಿತ್ರ. Truth is stranger than fiction. ಈ ನಾಣ್ಣುಡಿಯು ಹೊರಬಂದಿರುವುದು ಕೆಟ್ಟ ಗರ್ಭಗಳಲ್ಲಿ ಒಳ್ಳೆಯ ಮಕ್ಕಳು ಹುಟ್ಟುವುದು, ಒಳ್ಳೆಯವರ ಗರ್ಭದಲ್ಲಿ ಕೆಟ್ಟ ಸಂತಾನ ಹುಟ್ಟುವುದು ಈ ವೈಚಿತ್ರ್ಯಗಳಲ್ಲೊಂದು. ಲಕ್ಷ್ಮಣ ವರ್ಣಿಸಿರುವ ಭರತನ ಇತರ ಗುಣಗಳನ್ನು ಗಮನಿಸಿ. ತುಂಬ ಸುಖದಲ್ಲೇ ಬೆಳೆದವನು, ಸುಕುಮಾರ, ಸುಖೋಚಿತ, ವೀರ, ಧರ್ಮಜ್ಞ, ಸತ್ಯವಾದಿ, ನಾಚಿಕೆಗೆ ಅಂಜುವವ, ನಾಚಿಕೆ ಬರುವ ಕೆಲಸವನ್ನು ಮಾಡದವ, ಜಿತೇಂದ್ರಿಯ, ಪ್ರಿಯಭಾಷಿ, ಮಧುರ ಸ್ವಭಾವದವನು, ಪರಾಕ್ರಮಿ, ಈಗ ಭೋಗಗಳನ್ನೆಲ್ಲ ಬಿಟ್ಟು ಸೊರಗಿರುವವನು ಇತ್ಯಾದಿ. ಅದೇ ಅರಣ್ಯ ಪರ್ವದ ಶ್ಲೋಕ 31, 22ನೇ ಶ್ಲೋಕ. ಇಷ್ಟೆಲ್ಲ ಗುಣನಿಧಿಯೂ ರಾಜಾರ್ಹನೂ ಧೀರನೂ ಪರಾಕ್ರಮಿಯೂ ಆದವನು ರಾಜ್ಯವಲ್ಲೆನೆಂದುದು ಅದು ಅಧರ್ಮ ಅಕ್ರಮ ಎಂಬ ಒಂದೇ ಕಾರಣದಿಂದ. ಈ ಅಧರ್ಮ ಅಕ್ರಮಗಳನ್ನು ಅವನ ತಲೆಗೆ ಬಲಾತ್ಕಾರವಾಗಿ ಕಟ್ಟಿ ರಾಜ್ಯ ಕಾಮುಕ ಸಂಚುಗಾರನೆಂಬ ಸಲ್ಲದ ಅಪವಾದಕ್ಕೂ ಅವನನ್ನೀಡು ಮಾಡಿದವಳು ಅವಳನ್ನು ಅವನು ಸುಮ್ಮನೆ ಬಿಡಬೇಕಿತ್ತೇ? ಉಳಿದ ಅವನ ಗುಣಗಳೆಲ್ಲ ಏನಾಗುತ್ತಿದ್ದವು? ಎಂಥೆಂಥವರನ್ನೆಲ್ಲ ಅವನನ್ನು ಶಂಕಿಸಿದರು ಗೊತ್ತೇ? ಅದಕ್ಕೆ ಅವನು ಮಾಡಿಕೊಳ್ಳಬೇಕಾದ ಪ್ರಾಯಶ್ಚಿತ್ಯವೆಂಥ ಬಗೆಯದಾಯಿತು ಗೊತ್ತೇ? ತಾನು ಗೆಡ್ಡೆಗೆಣಸುಗಳನ್ನೇ ತಿನ್ನುತ್ತಾ, ತಲೆಯಲ್ಲಿ ಜಟೆ ಧರಿಸಿ ದಿನ ನೆಲದ ಮೇಲೆಯೇ ಮಲಗುತ್ತಾ ಅರಮನೆಯ ಸಕಲ ಭೋಗಗಳನ್ನು ತ್ಯಜಿಸಬೇಕಾಯಿತು. ಇದನ್ನಾರೂ ಅವನಿಗೆ ವಿಧಿಸಲಿಲ್ಲವೆಂದರೂ ತಾನೇ ವಿಧಿಸಿಕೊಂಡ. ಲೋಕ ತನ್ನನ್ನು ನಿರಪರಾಧಿ ಎಂದು ನಂಬಲಿ ಎಂದು ತಾನೇ ವಿಧಿಸಿಕೊಂಡ ಶಿಕ್ಷೆ ಇದಾಯಿತು. ಇನ್ನು ಕೇಳಿ, ಲಕ್ಷ್ಮಣ ಭರತನ ಗುಣಗಾನ ಮೇಲೆ ಹೇಳಿದಂತೆ ಮಾಡಿದ್ದು ರಾಮ ವನವಾಸ ಮುಗಿಯುತ್ತಾ ಬಂದ ಆ 13ನೇ ವರ್ಷದ ಹೇಮಂತ ಋತುವಿನಲ್ಲಿ. ಆ ವರ್ಷದ ಚಳಿ ವಾಚಾಮಗೋಚರವಾಗಿತ್ತು. ಕಾಡಾನೆ ಸಹ ನೀರು ಕುಡಿಯಲು ಬಂದು ಸೊಂಡಿಲನ್ನು ನೀರಿಗೆ ಚಾಚಿ ಆ ಚಳಿ ನೀರಿಗಂಜಿ ಬಾಯಾರಿಕೆಯನ್ನು ಸಹಿಸಿಕೊಂಡು ವಾಪಸಾಗುತ್ತಿತ್ತಂತೆ. ಸ್ಪೃಶಂತು ವಿಪುಲಂ ಶೀತಂ ಉದಕಂ ದ್ವಿರದಃ ಸುಖಃ ಅತ್ಯಂತ ತೃಷ್ಣನೋ ವನ್ಯಃ ಪ್ರತಿಸಂಹರತೆ ಕರಂ. ಅರಣ್ಯ ಪರ್ವದ 16ನೇ ಸ್ಕಂದ 21ನೇ ಶ್ಲೋಕ. ನೀರು ಪಕ್ಷಿಗಳೂ ಸಹ ನೀರನ್ನು ಮುಟ್ಟಲಂಜಿ ದಡದಲ್ಲೇ ಸಾಲಾಗಿ ಕೂತಿದ್ದವಂತೆ. ಹೇಡಿಗಳು ಯುದ್ಧಕ್ಕಿಳಿಯಲು ಹಿಂದೆ ಮುಂದೆ ನೋಡುವಂತೆ. ಏತೇ ಹಿ ಸಮುಪಾಸಿನಃ ವಿಹಗಾ ಜಲಚಾರಿಣಃ ನಾಮಗಾ ಹಂತಿ ಸಲಿಲಂ ಅಪ್ರಗಲ್ಭ ಇವಾವಹಂ. ಇಂಥ ಚಳಿಯ ಹೊತ್ತಿನಲ್ಲಿ ಅಪರ ರಾತ್ರಿಯಲ್ಲಿ ಭರತನು ಸರಯೂ ನದಿಯಲ್ಲಿ ಹೇಗೆ ಸ್ನಾನ ಮಾಡಿಯಾನು ಎಂದು ಲಕ್ಷ್ಮಣ ಕೇಳುವ ಪ್ರಶ್ನೆ ಮರ್ಮಸ್ಪರ್ಶಿಯೂ ಹೃದಯ ವಿದ್ರಾವಕವೂ ಆಗಿದೆ. ಕಥಂ ನು ಅಪರರಾತ್ರೇಷು ಸರಯೂ ಮಮ ಗಾಹತೆ. ಶ್ಲೋಕ 30. ಇದರ ಮರ್ಮ ನೋಡಿ. ಭರತನಿಗೆ ಅರ್ಧರಾತ್ರಿಯಲ್ಲೇ ಅದು ಸರಯೂ ನದಿಯಲ್ಲೇ ಸ್ನಾನ ಮಾಡಬೇಕೆಂಬ ನಿಯಮವೇನಿತ್ತು? ಅದನ್ನು ಅವನಿಗೆ ವಿಧಿಸಿದ್ದವರು ಯಾರು ಎಂದು ಕೇಳಬೇಡಿ. ರಾಮನಂತೆಯೇ ನಾರು ಮಡಿಯುಟ್ಟು ಗೆಡ್ಡೆ ಗೆಣಸು ತಿನ್ನುತ್ತಾ ಅರಮನೆಯ ಭೋಗಗಳನ್ನೆಲ್ಲ ಸರ್ವಾತ್ಮನ ವರ್ಜಿಸಿದ್ದನೆಂದು ಅರಮನೆಯ ಪರಿಮಳಿತ ಸುಗಂಧ ತೀರ್ಥದಲ್ಲಿ ಸ್ನಾನ ಮಾಡುವುದು ಉಚಿತವಿರುತ್ತಿತ್ತೇ? ಭರತ ಸರಯೂ ನದಿಗೇ ಹೋಗುತ್ತಿದ್ದ ಎಂಬ ಲಕ್ಷ್ಮಣನ ಊಹೆ ತರ್ಕ ಸರಿಯಾಗಿಯೇ ಇದೆಯಲ್ಲವೇ? ನಿತ್ಯ ಸ್ನಾನದ ವೇಳೆ ಎಲ್ಲರಂತೆ ತಾನು ಪ್ರಾತಃ ಕಾಲಕ್ಕೆ ನದಿಗೆ ಬಂದಿದ್ದರೆ ಅದೇ ವೇಳೆಗೆ ಅಲ್ಲಿಗೆ ವಾಡಿಕೆಯಂತೆ ಸ್ನಾನಾರ್ಥಿಗಳಾಗಿ ಬರುತ್ತಿದ್ದ ಸಹಸ್ರಾರು ಅಯೋಧ್ಯ ಸ್ತ್ರೀ ಪುರುಷರು ಮುನಿಗಳು ಇವನನ್ನು ಕಂಡು ಸಿಡುಕಿ, ಈ ಸುಟ್ಟಮೋರೆಯ ದರಿದ್ರನ ಮುಖ ನೋಡುವಂತಾಯ್ತಲ್ಲ, ಈ ಅಯೋಗ್ಯನ ದೆಸೆಯಿಂದಲ್ಲವೇ ನಮ್ಮ ರಾಮಚಂದ್ರ ಕಾಡಿಗೆ ಹೋದದ್ದು ಎನ್ನುತ್ತಾ ನಟಿಕೆ ಮುರಿದು ಉಗಿದು ಶಪಿಸುತ್ತಾ ಬೇರೆ ಘಟ್ಟಕ್ಕೆ ಹೋಗುವುದೇ ಖಂಡಿತವಾಗುತ್ತಿತ್ತು. ಭರತ ಅದನ್ನು ಕೇಳಿಯೇ ಸಾಯುತ್ತಿದ್ದ. ಇದನ್ನು ತಪ್ಪಿಸಲೆಂದೇ ಆ ಜನರೆಲ್ಲ ಬರುವುದಕ್ಕೆ ಮುಂಚೆಯೇ ತಾನು ಸ್ನಾನ ಮಾಡಿ ಬರುತ್ತಿದ್ದನೆಂಬ ಲಕ್ಷ್ಮಣನ ತರ್ಕ. ಭರತನ ಬಗೆಗೆ ನಮ್ಮ ಹೃದಯವನ್ನು ಇದು ಮುಟ್ಟುತ್ತದೆ. ಹೊಸದಾಗಿ ವಿಧವೆಯಾದ ಚಿಕ್ಕ ವಯಸ್ಸಿನ ಹೆಣ್ಣು ಮಗಳು ಸ್ನಾನಘಟ್ಟಕ್ಕೆ ಬಂದರೆ ಇವಳ ಕೈ ಹಿಡಿದೇ ಆ ಸತ್ಪುರುಷ ಗತಾಯುಷಿಯಾದ ಎಂದು ಜನ ನಿಂದಿಸುವುದನ್ನು ಕೇಳಲಾರದೆ ಅವರಿಗೆ ಮುಖ ತೋರಿಸಲು ನಾಚಿಕೆ. ಆ ಜನರಿಗೆ ಮೊದಲೇ ನದಿಗೆ ಬರುವ ಮುನ್ನವೇ ಅವರಿಗೆ ಮುಖ ತೋರಿಸದಂತೆ ನವ ವಿಧವೆಯು ಬಂದು ಹೋಗುವಂತೆ ಭರತನು ಈ ಯಾತನೆಯನ್ನು ಒಳಗೊಳಗೆ 14 ವರ್ಷವೂ ಶನಿಕಾಟಕ್ಕಿಂತ ಹೆಚ್ಚಾಗಿ ಕ್ರೂರವಾಗಿ ಅನುಭವಿಸಿದನೆನ್ನುವ ಶ್ರೀ ಕಾಂಚಿ ಪ್ರತಿವಾದಿ ಭಯಂಕರಂ ಅಣ್ಣ ರಂಗಾಚಾರ್ಯರ ಸ್ವಾಮಿಗಳ ವ್ಯಾಖ್ಯಾನ ಎಷ್ಟು ಚೇತೋಹಾರಿ. ಯಥಾ ನವವೈಧವ್ಯಾ ಸ್ತ್ರೀಯಃ ಮನುಷ್ಯ ಸಂಚಾರಾತ್ ಪೂರ್ವಮೇವ ಮನುಷ್ಯಮುಖಂ ಅನವಲೋಕನಯಂತಿ ಗಚ್ಚಂತಿ ತಥಾ ಅಯಮಪಿ ಕೈಕೇಯಿ ಪುತ್ರೋಯಂ ಏತನ್ನಿಮಿತ್ತ ಏನಾನರ್ಥ ಇತಿ ಜನ ವಕ್ತ್ಯಂತೀತಿ ಭೀತ್ಯಾ ಅಪರರಾತ್ರೇಷು ಏವ ಗಚ್ಚತಿ. ಇಂಥ ಭರತ ನರತಗಟ್ಟಿದ್ದನೆಂಬುವುದು ಸರಿಯೇ? ವೇದಾಂತ ದೃಷ್ಟಿಯಿಂದ ನೋಡಿದರಂತೂ ಕೈಕೇಯಿ ಮಾಡಿದ ದ್ರೋಹ ಕೇವಲ ರಾಮನಿಗಲ್ಲ, ಭಗವಂತನ ಅವತಾರಿಗೆ. ಒಂದು ದೇವಾಲಯಕ್ಕೆ ಬೆಂಕಿ ಇಟ್ಟವನನ್ನೋ, ನೆಲಸಮ ಮಾಡಿದವನನ್ನೋ, ದೇವರ ವಿಗ್ರಹವನ್ನೇ ಮಾರಿದವನನ್ನೋ, ಭಂಗಗೊಳಿಸಿದವನನ್ನು ಹೇಗೆ ಕಾಣಬೇಕಿತ್ತು, ಹೇಗೆ ಮಾತನಾಡಿಸಬೇಕು? ಭರತನ ಭಾತೃಪ್ರೇಮ ದೈವ ಪ್ರೇಮದ ಮಟ್ಟದ್ದೇ ಇತ್ತು, ಸಂಶಯವಿಲ್ಲ. ಈ ದ್ರೋಹವನ್ನು ಅವನು ಗ್ರಹಿಸಿದ್ದರೆ ಗುಣವಾಗಿರುತ್ತಿತ್ತೇ? ಅಮ್ಮ, ನನ್ನನ್ನು ನೀನು ಕೊಂದ ಮೇಲೆ ರಾಜ್ಯದಿಂದ ನನಗಾಗುವುದೇನಿದೆ ಎಂದು ಅವಳನ್ನು ಮೊದಲು ಕೇಳುತ್ತಾನೆ. ತಂದೆಯನ್ನು ಕೊಂದ ನೀನು ಈ ಕುಲಕ್ಕೆ ಕಾಳರಾತ್ರಿ ಕಾಳಿಯಂತೆ ಬಂದು ಸೇರಿದೆ ಎಂದು ಧಿಕ್ಕರಿಸುತ್ತಾನೆ. ನನಗೆ ರಾಜ್ಯವಾಳಲು ಶಕ್ತಿ ಇದ್ದರೂ, ಬುದ್ಧಿಬಲ ಯೋಗಶಕ್ತಿ ಇದ್ದರೂ ನಿನ್ನ ಈ ಇಚ್ಛೆಯನ್ನು ಪೂರೈಸುವುದಿಲ್ಲ ಎಂದು ಗರ್ಜಿಸುತ್ತಾನೆ.
ಅಥವಾ ಪೂರೈಸಿ ಮಾತೃಭಕ್ತನಾಗಬೇಕಿತ್ತೋ? ನಿನ್ನನ್ನು ಈಗಲೇ ಗಡೀಪಾರು ಮಾಡುತ್ತಿದ್ದೆ. ನನಗೀಗ ತಾಯಿಯ ಪಾಶ ಹರಿಯಿತು. ಆದರೆ ರಾಮ ಇದನ್ನು ಅನುಮೋದಿಸಲಾರನೆಂಬ ಭೀತಿಯಿಂದ ಅವನ ಮೇಲಿನ ಗೌರವದ ಸಲುವಾಗಿ ನಿನ್ನನ್ನು ಬಿಟ್ಟೆ ಎನ್ನುತ್ತಾನೆ. ಅಯೋಧ್ಯೆಯ ರಾಜನೀತಿ, ಧರ್ಮ, ಕುಲ ಪದ್ಧತಿಗಳನ್ನು ಅವಳಿಗೆ ತಿಳಿಸಿ ಹೇಳುತ್ತಾನೆ. ನಿನಗೇಕೆ ಬುದ್ಧಿ ಮಂಕಾಯಿತು? ವಂಶದ ಧರ್ಮ ಚಾರಿತ್ರ್ಯಗಳನ್ನೆಲ್ಲ ಒಂದೇ ಏಟಿಗೆ ಹಾಳುಗೆಡಹಿದೆಯಲ್ಲ ಎಂದು ಬೈಯುತ್ತಾನೆ. ಭರತನ ಪಾತ್ರದ ಉದಾತ್ತ ಗುಣಗಳ ಭಾವವನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.